ಚಂದ್ರು, ನಾವಿಬ್ರು ಈ ಬೈಕಲ್ಲಿ ಹೋಗ್ಬಿಟ್ಟು ಮದ್ವೆ ಆಗಿ ಹನಿಮೂನು ಮುಗಿಸ್ಕೊಂಡು ಬಂದ್ಬಿಡೋಣ. ಅವಾಗ ಆ ಕವಿತಾ ಹೇಳ್ದೆ ಕೇಳ್ದೆ ಬಿಟ್ಟು ಹೊರಟೋಗ್ಬಿಡ್ತಾಳೆ. ಆಗ ನಮ್ಮಿಬ್ರಿಗೂ ಯಾರು ಇರಲ್ಲ ಅಡೆತಡೆ ಮಾಡೋರು. ಸರಿ ನಡಿ, ಸ್ಟಾರ್ಟ್ ಮಾಡು ಗಾಡಿನ.
ದಿವ್ಯಾ, ಇದೆಲ್ಲ ತಪ್ಪು ಅಂತ ಅನ್ಸುತ್ತೆ ಕಣೆ ನನಗೆ. ಯಾಕನ ಅಲ್ಲ, ಹೆಂಡ್ತಿ ಇದ್ದಂಗೆ ಇನ್ನೊಂದು ಮದುವೆ ಆಗೋದು ತಪ್ಪಲ್ವಾ?
ಕಾನೂನು ಪ್ರಕಾರ ಹೋದ್ರೆ ಅದು ತಪ್ಪೇನೆ. ಆದ್ರೆ ನಾವಿಬ್ರು ನಿಜವಾಗ್ಲೂ ಮದ್ವೆ ಆಗ್ತಾ ಇದೀವಲ್ಲ, ಮದ್ವೆ ಆಗಿ ನಿನ್ ಮಗುಗೆ ನಾನ್ ತಾಯಿ ಆದ್ರೆ ಆಮೇಲೆ ಏನು ಪ್ರಾಬ್ಲಮ್ ಇರಲ್ಲ. ಆವಾಗ ಮದ್ವೆ ಆಗಿದೀವಿ ಅಂತ ಗೊತ್ತಾದ್ರೆ ಆ ಕವಿತಾ ಆಟೋಮೆಟಿಕ್ ಆಗಿ ನಿನ್ ಬಿಟ್ಟು ಹೊರಟೋಗ್ತಾಳೆ. ಆಮೇಲೆ ಡೈವರ್ಸ್ ಕೊಡು ಅಂದ್ರೆ ಡೈವರ್ಸ್ ಕೊಟ್ಟೇ ಕೊಡ್ತಾಳೆ ಅವಳು. ಆಗ ನಮ್ಗೆ ಏನು ಆತಂಕ ಪಡೋಂಥದ್ದು ಏನು ಇರಲ್ಲ. ಅದಕ್ಕೆ ನಡಿ ಚಂದ್ರು, ನಾವಿಬ್ರು ಮದ್ವೆ ಆಗ್ಬಿಡೋಣ.
ಆದ್ರೂ
ಚಂದ್ರು, ನಿನಗೆ ನನ್ ಕಂಡ್ರೆ ಇಷ್ಟ ಆಯ್ತೋ ಇಲ್ವೋ? ಹೇಳು. ಇಷ್ಟ ಇದ್ರೆ ನೀನು ನಾನು ಹೇಳ್ದಂಗೆ ಕೇಳು, ಇಲ್ಲಾಂದ್ರೆ ಹೋಗು ಗಾಡಿ ತಗೊಂಡು ನಿನ್ ಮನೆಗೆ.
ಅಯ್ಯೋ, ನನಗೆ ಯಾಕೋ ಎರಡು ಮನಸ್ಸೈತೆ ದಿವ್ಯಾ. ಒಂದು ಕಡೆಗೆ ನಿನ್ನೂ ಬಿಟ್ಟಿರೋಕ್ಕಾಗ್ತಾ ಇಲ್ಲ, ಒಂದು ಕಡೆ ಕವಿತನ ಬಗ್ಗೆ ಯೋಚನೆ ಮಾಡಿರೆ ಅದು ಸಂಕಟ ಆದಂಗೆ ಆಗುತ್ತೆ, ಅವಳಿಗೆ ಮೋಸ ಮಾಡ್ತೀನೇನೋ ಅಂತ ಅನಿಸುತ್ತೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ.
ಚಂದ್ರು, ಏನು ಮಾಡಬೇಡ, ನಿನ್ ಮನ್ಸಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಮಾಡ್ಬೇಕು. ನಿನ್ ಮನ್ಸಲ್ಲಿರೋದು ನಾನು, ಆ ಕವಿತಾ ಅಲ್ಲ. ಆ ಕವಿತನ್ಗೆ ಸುಮ್ನೆ ಡೈವರ್ಸ್ ಕೊಟ್ಬಿಡುವಂತೆ ನಡಿ. ನಾನು ನೀನು ಮದ್ವೆ ಆಗ್ಬಿಟ್ರೆ ಅವಳೇ ಡೈವರ್ಸ್ ಕೊಟ್ಟೆ ಕೊಡ್ತಾಳೆ. ಗಾಡಿ ಹತ್ತು, ಬೇಗ ಸ್ಟಾರ್ಟ್ ಮಾಡು.
ಸರಿ ಆಯಿತು ಬಾ ದಿವ್ಯಾ, ನೀನು ಹೇಳ್ದಂಗೆ ಆಗಲಿ. ಹತ್ಕೋ ದಿವ್ಯಾ ಬೇಗ.
ಹತ್ಕೊಂಡಿದ್ದೀನಿ, ನಡಿ ಚಂದ್ರು ಬೇಗ ಬೇಗ. ಆಹಾ ಚಂದ್ರು, ನಾನು ನೀನು ಇವತ್ತು ಒಂದಾಗ್ತಾ ಇದೀವಿ, ನಿನಗೆ ಸಂತೋಷವಿಲ್ಲ ಚಂದ್ರು? ಯಾಕೆ ಮುಖ ಡಲ್ಲಾಗಿ ಇಟ್ಕೊಂಡಿದೀಯಾ? ಏನೂ ಆಗಲ್ಲ, ಖುಷಿ ಖುಷಿಯಾಗಿರು.
ಸರಿ ಆಯಿತು ದಿವ್ಯಾ, ಹುಷಾರಾಗಿ ಇಟ್ಕೊಂಡು ಕೂತ್ಕೋ.
ಅಮ್ಮ, ಅಪ್ಪ ಚಂದ್ರು, ಅಯ್ಯೋ ಇದೇನಿದು ಹಿಂಗೆ ಬೈಕ್ ಬೀಳಿಸ್ಬಿಟ್ಟಲ್ಲಪ್ಪ. ಅಯ್ಯೋ ದೇವ್ರೇ, ಅಯ್ಯೋ.
ಅಮ್ಮ ದಿವ್ಯಾ, ನನಗೆ ಕಾಲು ಕಾಲು, ಅಯ್ಯೋ ಕಾಲು ಮುರಿದೋಯ್ತೋ ಏನೋ ದಿವ್ಯಾ. ದಿವ್ಯಾ ಹೇಗಿದೆಯಾ ದಿವ್ಯಾ? ದಿವ್ಯಾ.
ಅಮ್ಮ, ಅಯ್ಯೋ ಅಮ್ಮ, ಚಂದ್ರು ಚಂದ್ರು ಚಂದ್ರು, ಅಮ್ಮ, ಅಯ್ಯೋ ಅಯ್ಯೋ ಚಂದ್ರು ಚಂದ್ರು, ಅಯ್ಯೋ ನನಗೆ ಸದ್ಯ ನನಗೇನು ಆಗಿಲ್ವಲ್ಲ, ಕೈ ಒಂದ್ ಸ್ವಲ್ಪ ನೋವಾಗೈತೆ ಅಷ್ಟೇನೆ, ಸ್ವಲ್ಪ ತರ್ಸ್ಕೊಂಡಂಗಾಗೈತೆ ಕೈ. ಅಮ್ಮ ಅಯ್ಯೋ ಚಂದ್ರು ಯಾಕೆ ಮಾತಾಡ್ತಿಲ್ಲ? ಅಯ್ಯೋ ದೇವ್ರಿ, ಅವ್ನಿಗೇನಾದ್ರೂ ಹೆಚ್ಚು ಕಮ್ಮಿ ಆಯ್ತಾ? ಚಂದ್ರು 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 ಎದ್ದೇಳು ಚಂದ್ರು, ಯಾಕೆ ಏನಾಯ್ತು ಚಂದ್ರು? ಅಯ್ಯೋ ದೇವ್ರಿ, ಅಯ್ಯೋ ಸದ್ಯ ಉಸಿರಾಡ್ತಿರಂಗಿದೆ, ಈ ಪ್ರಜ್ಞೆ ತಪ್ಪಿಟ್ಟಿದಾನಲ್ಲ, ಏನ್ ಮಾಡ್ಲಿ ಈಗ? ಇರು, ಫೋನ್ ಮಾಡ್ತೀನಿ ಆಂಬುಲೆನ್ಸಿಗೆ. ಅಯ್ಯೋ ಹಲೋ ಸರ್, 108 ಸರ್, ಇಲ್ಲಿ ಆಕ್ಸಿಡೆಂಟ್ ಆಗಿದೆ ಸರ್. ಇಲ್ಲೇ ಸರ್, ಇದು ಈ ಬ್ರಿಡ್ಜ್ ಬಿಟ್ಟು ಸ್ವಲ್ಪ ಮುಂದೆ ಇದೆಯಲ್ಲ ಸರ್, ಅಲ್ಲೇ ಸರ್. ಹಾಂ, ಇಲ್ಲಿ ನಾನು ಮತ್ತೆ ನಮ್ಮ ನಮ್ಮ ಹುಡುಗ ಹೋಗ್ತಾ ಇದ್ವಿ ಸರ್. ಆದರೆ ಏನೋ ಹೆಚ್ಚು ಕಮ್ಮಿ ಆಗಿ ಬ್ರೇಕ್ ಫೇಲ್ ಆಯ್ತೋ ಏನೋ ಗೊತ್ತಿಲ್ಲ ನನಗೆ. ಅವ್ರಿಗೆ ಪ್ರಜ್ಞೆ ತಪ್ಪಿದೆ ಸರ್. ಬೇಗ ಬನ್ನಿ ಸರ್. ನನಗೇನು ಆಗಿಲ್ಲ ಸರ್, ಸ್ವಲ್ಪ ಕೈ ನೋವು, ಒಂದು ಸ್ವಲ್ಪ ಕಾಲು ನೋವಾಗೈತೆ ಅಷ್ಟೇ. ಆದರೆ ಅವ್ರ ಪ್ರಜ್ಞೆ ತಪ್ಪಿಟ್ಟಿದ್ದಾರೆ, ಏನಾಗೈತೆ ಅಂತ ಗೊತ್ತಿಲ್ಲ, ನನಗೆ ಭಯವಾಗ್ತೈತೆ. ಬೇಗ ಆಂಬುಲೆನ್ಸ್ ಕಳಿಸಿ ಸರ್. ಹ್ಞೂ ಸರ್, ಹ್ಞೂ ಇಲ್ಲೇ ಇದ್ದೀವಿ ಸರ್, ಇಲ್ಲೇ ಇದ್ದೀನಿ ಸರ್, ಬೇಗ ಬನ್ನಿ ಸರ್. ಚಂದ್ರು, ಚಂದ್ರು, ಏನಾಯ್ತು ಚಂದ್ರು? ಅಯ್ಯೋ, ನಾನು ನೀನು ಮದ್ವೆ ಆಗೋಣ ಅಂತ ಹೋಗ್ತಿದ್ವಿ, ವಿಧಿ ನಮ್ಮ ಜೀವನದಲ್ಲಿ ಆಟ ಆಡ್ಬಿಡ್ತಲ್ಲ ಚಂದ್ರು. ಅಯ್ಯೋ, ಮದ್ವೆ ಆಗಕ್ ಹೋಗ್ಬೇಕಾದ್ರೇನೆ ಈ ತರ ಆಗ್ಬೇಕಾ? ಅಯ್ಯೋ ಚಂದ್ರು, ಮಾತಾಡ್ ಚಂದ್ರು. ಅಯ್ಯೋ, ನನಗೆ ಭಯವಾಗ್ತೈತೆ, ನಿನಗೆ ಏನಾಯ್ತೋ ಏನೋ ಅಂತನ. ಚಂದ್ರು, ಆಂಬುಲೆನ್ಸ್ ಬರ್ತಾ ಇರಂಗಿದೆ. ಸದ್ಯ ಬೇಗ ಬಂದ್ರಲ್ಲ. ಸರ್, ಸರ್, ಬೇಗ ಬನ್ನಿ ಸರ್, ಬೇಗ ಬನ್ನಿ ಸರ್, ಇವರು ಪ್ರಜ್ಞೆ ತಪ್ಪಿಬಿಟ್ಟಿದ್ದಾರೆ, ಆಕ್ಸಿಡೆಂಟ್ ಆಗಿ ಏನಾಯ್ತು ಅಂತ ನನಗೆ ಭಯವಾಗ್ತಿದೆ. ಬೇಗ ಬನ್ನಿ, ಬೇಗ ಎತ್ಕೊ ಬನ್ನಿ, ಆಸ್ಪತ್ರೆ ಕರ್ಕೊಂಡು ಹೋಗೋಣ. ಅಯ್ಯೋ, ಚಂದ್ರು, ಏನಾಯ್ತು ನಿನ್ಗೆ? ಅಯ್ಯೋ ಡಾಕ್ಟ್ರೇ, ಡಾಕ್ಟ್ರೇ, ಬೇಗ ಬನ್ನಿ, ಬೇಗ ಬನ್ನಿ ನೋಡ್ ಬರ್ರಿ.
ಏನಮ್ಮ, ಏನಾಯ್ತು?
ಸರ್, ಬೈಕಲ್ಲೂ ಹೋಗ್ತಾ ಇದ್ವಿ ನಾನು ಮತ್ತೆ ಇವ್ರು. ಇದ್ಕಿದಂಗೆನೆ ಬೈಕು ಅದು ಸ್ಕಿಡ್ ಆಯ್ತೋ ಏನೋ ಅಥವಾ ಬ್ರೇಕ್ ಫೇಲ್ ಆಯ್ತೋ ಗೊತ್ತಿಲ್ಲ, ಇದ್ಕಿದಂಗೆ ಜಾರ್ ಬಿದ್ಬಿಟ್ವಿ. ನಮ್ಮ ಮನೆಯವ್ರಿಗೆ ಪ್ರಜ್ಞೆ ಇಲ್ಲ ಸರ್.
ನೀವಿಬ್ರು ಗಂಡ ಹೆಂಡ್ತಿನಾ?
ಅದು ಸರ್, ಮುಂದೆ ಆಗೋರು ಸರ್. ನಾವಿಬ್ರು ಲವರ್ಸು, ಮದ್ವೆ ಆಗ್ಬೇಕು ಅಂತ ಅಂದ್ಕೊಂಡಿದ್ವಿ. ಆದ್ರೆ ಮದ್ವೆ ಆಗೋವಷ್ಟರಲ್ಲಿ ಈ ತರ ಆಗೋಯ್ತು ಸರ್. ಸ್ವಲ್ಪ ಏನಾಗಿದೆ ಅಂತ ನೋಡಿ ಸರ್.
ಆಯ್ತಮ್ಮ, ನಾವು ಒಂದು ಸ್ವಲ್ಪ ಚೆಕ್ ಮಾಡಬೇಕು, ನೀನು ಹೊರಗಡೆ ಹೋಗಿ ನಿಂತ್ಕೋ.
ಸರ್, ಬೇಗ ನೋಡಿ ಸರ್, ಏನಾಗಿದೆ ಅಂತನ. ಅವ್ರ ಪ್ರಜ್ಞೆ ತಪ್ಪಿಬಿಟ್ಟಿದ್ದಾರೆ. ಅಯ್ಯೋ, ಅವ್ರ ಕಾಲ್ ಬೇರೆ ಯಾಕೋ ಹಿಂಗೆ ನೆಟ್ಟಗೆ ಆಗ್ತಾನೆ ಇಲ್ಲ ಸರ್. ಏನಾಗಿದೆ ಅಂತ ಸ್ವಲ್ಪ ಸರಿಯಾಗಿ ನೋಡಿ ಸರ್.
ಆಯ್ತಮ್ಮ, ನಾವಿರೋದೇ ಅದಕ್ಕೆ. ಡಾಕ್ಟ್ರಾಗಿ ನಾವೇನು ಮಾಡ್ಬೇಕು ಹೇಳು, ನನಗೆ ಗೊತ್ತಿದೆ. ನೀವು ಸ್ವಲ್ಪ ಹೊರಗಡೆ ನಿಂತ್ಕೊಂಡಿರಿ.
ಸರಿ ಸರ್, ಆಯ್ತು.
ಓ, ತುಂಬ ಸೀರಿಯಸ್ ಆಗಿದೆ ಅನ್ಸುತ್ತೆ. ಇವ್ರಿಗೆ ಮೂಳೆ ಮುರಿದಿರಬೇಕು ಅಂತ ಅನ್ಸುತ್ತೆ. ಒಂದು ಎಕ್ಸ್ರೇ ಮಾಡಿದ್ರೆ ಗೊತ್ತಾಗುತ್ತೆ. ಓ, ಅವರು ಬೈಕಲ್ಲಿ ಬಿದ್ರಲ್ಲ, ಬೈಕಕ್ಕೆ ಪ್ರಜ್ಞೆ ತಪ್ಪಿದ್ದಾರೆ ಅನ್ಸುತ್ತೆ. ಹಾಂ, ಹಲೋ, ಇವರೇ ಇವರೇ, ಕಣ್ಬಿಡಿ ಕಣ್ಬಿಡಿ. ಅಮ್ಮ, ಸರ್, ಏನಾಯಿತು ನನಗೆ? ನಾನು ಬೈಕಲ್ಲಿ ಹೋಗ್ತಿದ್ದೆ, ಇದ್ಕಿದಂಗೆ ಅದು ಸ್ಕಿಡ್ ಆಯಿತು ಬೈಕು, ಬ್ರೇಕನ್ನು ಸರಿಯಾಗಿ ಹಿಡಿಯೋಕ್ಕಾಗಲಿಲ್ಲ, ಇದಕ್ಕಿದ್ದಂಗೆ ಬಿದ್ದುಬಿಟ್ವಿ. ದಿವ್ಯ ಎಲ್ಲಿ? ಏನಾಯ್ತು ಅವಳಿಗೆ? ದಿವ್ಯಾ ನಿಮ್ಮ ಜೊತೆಗಿದ್ದವರಾ? ಹಾಂ, ಅವರು ಹೊರಗಡೆ ಇದ್ದಾರೆ. ಅವ್ರಿಗೆ ಏನು ತೊಂದರೆ ಆಗಿಲ್ಲ, ಚಿಕ್ಕದಾಗೇನೋ ಫ್ರ್ಯಾಕ್ಚರ್ ಆಗಿದೆ, ಅವ್ರಿಗೇನು ತೊಂದರೆ ಆಗಿಲ್ಲ. ಒಂದು ಇಂಜೆಕ್ಷನ್ ಕೊಟ್ಟರೆ ಅವ್ರಿಗೆ ಪೇಯ್ನ್ ಎಲ್ಲ ವಾಸಿ ಆಗುತ್ತೆ. ನಿಮಗೇನೆ ಮೂಳೆ ಮುರಿದಿರೋ ಥರ ಐತೆ, ಕಾಲು ಆಟ ಆಡ್ಸಕ್ಕೆ ಬರ್ತಾ ಇಲ್ಲ ಅಲ್ವಾ? ಒಂದು ಎಕ್ಸ್ರೇ ಮಾಡ್ತೀವಿ, ಗೊತ್ತಾಗುತ್ತೆ ಹೆಸರಲ್ಲಿ ನಿಮ್ಮದು ಕಾಲು ಮೂಳೆ ಮುರಿದಿದೆಯೋ ಅಥವಾ ಸರಿಯಾಗಿದೆಯೋ ಅಂತನ. ಹಾಂ, ಕಾಲು ತುಂಬ ನೋಯ್ತಿದೆ ಅಲ್ಲ? ಹೌದಾ? ಸದ್ಯ ದಿವ್ಯನ್ಗೇನು ಆಗಿಲ್ವಲ್ಲ. ನನಗೆ ಕಾಲು ಮುರಿದೋಗಿದೆಯಾ ಸರ್? ಸರ್, ಅದು ನಡೆಯಕ್ಕೆ ಬರಲ್ವಾ? ಎಕ್ಸ್ರೇ ಮಾಡಿದ್ರೆ ಒಂದು ಗೊತ್ತಾಗುತ್ತಪ್ಪ, ಎಷ್ಟು ಮುರಿದಿದೆ, ಎಲ್ಲಿ ಮುರಿದಿದೆ ಅಂತನ ಗೊತ್ತಾಗುತ್ತೆ. ಆಮೇಲೆ ಹೇಳ್ತೀನಿ ಓಡಾಡೋಕ್ಕೆ ಆಗುತ್ತೋ ಇಲ್ವೋ ಅಂತನ. ನರ್ಸ್, ಸ್ಟ್ರೆಚರ್ ತಗೊಂಬನ್ನಿ, ಸ್ಟ್ರೆಚರ್ ತಗೊಂಬಂದು ಇವ್ರನ್ನ ಕರ್ಕೊಂಡೋಗಿ ಒಂದು ಎಕ್ಸ್ರೇ ಮಾಡ್ಕೊಂಬನ್ನಿ.
ಹೆಸರೇನಪ್ಪ? ನನ್ನ ಹೆಸರು ಚಂದ್ರು ಅಂತ ಸರ್, ಅವಳ ಹೆಸರು ದಿವ್ಯಾ. ಅವರೇ ಸ್ವಲ್ಪ ಹಂಗೆ ಈ ಸ್ಟ್ರೆಚರ್ ಮೇಲೆ ಬರ್ತೀರಾ ನಿಧಾನವಾಗಿ? ಹಾಂ, ಕಾಲು ಜಾಸ್ತಿ ಆಡಿಸ್ಬೇಡಿ, ನಿಧಾನಕ್ಕೆ ಈ ಕಡೆ ಬನ್ನಿ. ಸ್ವಲ್ಪ ಹೆಲ್ಪ್ ಮಾಡ್ರಿ ಅವ್ರಿಗೆ. ಇವನು ಕರ್ಕೊಂಡೋಗಿ ಒಂದು ಎಕ್ಸ್ರೇ ಮಾಡ್ಕೊಂಬನ್ನಿ.
Okay doctor.
ಇವರೇ ಸ್ವಲ್ಪ ಈ ಚಂದ್ರು ಕಡೆಯವರು ಒಳಗಡೆ ಬನ್ನಿ.
ಡಾಕ್ಟ್ರೇ, ಡಾಕ್ಟ್ರೇ, ಚಂದ್ರುಗೆ ಏನಾಗಿದೆ? ಹಾ, ಕಾಲ್ ಏನಾಗಿದೆ? ಹಾ, ಅವ್ರಿಗೆ ಕಾಲ್ ಮುರಿದಿಲ್ಲ ತಾನೇ?
ನೋಡಮ್ಮ, ಈಗ ಎಚ್ಚರ ಆಗಿದೆ ಅವ್ರಿಗೆ, ಬೈಯಕ್ಕೆ ಪ್ರಜ್ಞೆ ತಪ್ಪಿದ್ರು ಅನ್ಸುತ್ತೆ. ಕಾಲು ಮೂಳೆ ಮುರಿದಿರೋ ಥರ ಐತೆ. ಹಾಂ, ಅದಕ್ಕೆ ಒಂದು ಎಕ್ಸ್ರೇ ಮಾಡಕ್ಕೆ ಕಳ್ಸಿದ್ದೀನಿ. ಎಕ್ಸ್ರೇ ಬಂದ ತಕ್ಷಣ ಗೊತ್ತಾಗುತ್ತೆ ಏನಾಗಿದೆ ಅಂತನ. ಹಾಂ, ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡಿ. ಇವರು ತಂದೆ ತಾಯಿ ಯಾರಾದರೂ ಇದ್ರೆ ಫೋನ್ ಮಾಡಿ ಹೇಳಮ್ಮ ಅವ್ರಿಗೆ, ಈ ಥರ ಆಕ್ಸಿಡೆಂಟ್ ಆಗಿದೆ ಬನ್ನಿ ಅಂತನ.
ಹೌದಾ, ಸರಿ ಸರ್, ಆಯಿತು, ಹೇಳ್ತೀನಿ. ಅಯ್ಯೋ, ಯಾರಿಗೆ ಹೇಳಿ ಈಗ? ಹಾಂ, ಸೂರ್ಯನ್ಗೆ ಫೋನ್ ಮಾಡಿ ಹೇಳ್ಬಿಡ್ತೀನಿ. ಅವನ ನಂಬರ್ ಐತಲ್ವಾ ನನ್ನ ಹತ್ರನೂ, ಅವನಿಗೆ ಹೇಳ್ತೀನಿ ನಿಮ್ಮ ಅಣ್ಣ ಹಿಂಗೆ ಆಕ್ಸಿಡೆಂಟ್ ಆಗಿದೆ ಅಂತನ. ಇಲ್ಲಿ ಬೇಡ, ಹೊರಗಡೆ ಹೋಗಿ ಹೇಳೋಣ.
ಏನ್ರಿ ನರ್ಸ್, ಎಕ್ಸ್ರೇ ಮಾಡ್ತಾ ಇದ್ರಿ ಅವ್ರದ್ದು?
ಹೌದು ಸರ್, ಎಕ್ಸ್ರೇ ಆಗ್ತಾ ಇದೆ. ರಿಪೋರ್ಟ್ ಬಂದ ತಕ್ಷಣ ತಂದು ಕೊಡ್ತೀನಿ ಸರ್.
ಓಕೆ, ಸ್ವಲ್ಪ ಬೇಗ ಮಾಡಿ, ಅವ್ರದ್ದು ಅರ್ಜೆಂಟ್ ಇದೆ. ಹಾಂ, ಏನಾಗಿದೆ ಅಂತೇಳಿ ಚೆಕ್ ಮಾಡಿ, ಅವ್ರಿಗೆ ಟ್ರೀಟ್ಮೆಂಟ್ ಕೊಡಬೇಕು. ಬೇಗ ಎಕ್ಸ್ರೇ ಮಾಡ್ಕೊಂಡು ರಿಪೋರ್ಟ್ ತೊಗೊಂಬನ್ನಿ.
Okay sir. Sir, ಅವ್ರ ಮನೆಯವ್ರಿಗೆ ಹೇಳಿದ್ದೀನಿ ಸರ್, ಬರ್ತಾರಂತೆ. ಹಾಂ, ಏನಾಗಿದೆ ಸರ್ ಚಂದ್ರಿಗೆ? ಎಕ್ಸ್ರೇ ಬಂತಾ?
ಕೇಳಿದ್ದೀನಿ, ಎಕ್ಸ್ರೇ ಮಾಡ್ತಾ ಇದ್ದಾರೆ, ರಿಪೋರ್ಟು ಬೇಗನೆ ಥರ ಕೇಳಿದ್ದೀನಿ. ಈಗ ಬರುತ್ತೆ, ಈಗ ಬಂದ ತಕ್ಷಣ ನೋಡಿ ಹೇಳ್ತೀನಿ ರೀ.
ಡಾಕ್ಟ್ರೇ, ಅವ್ರದ್ದು ಎಕ್ಸ್ರೇ ರಿಪೋರ್ಟ್ ಬಂದಿದೆ, ತಗೊಳ್ಳಿ.
ಅಂತ ಸರಿ ಕೊಡಿಲಿ ನೋಡೋಣ. ಓ, ಒಂದು ಕಾಲು ಮೂಳೆ ಸರಿಯಾಗಿದೆ, ಇನ್ನೊಂದು ಕಾಲು ಮೂಳೆ ಸ್ವಲ್ಪ ಮುರಿದಿರೋ ಥರ ಐತಲ್ಲ.
ಡಾಕ್ಟ್ರೇ, ಏನಾಗಿದೆ ಡಾಕ್ಟ್ರೇ? ಮೂಳೆ ಮುರಿದಿದ್ಯಾ?
ಹೌದಮ್ಮ, ಒಂದು ಕಾಲು ಚೆನ್ನಾಗಿದೆ, ಸ್ವಲ್ಪ ನೋವಾಗಿದೆ ಅಷ್ಟೇನೆ. ಇನ್ನೊಂದು ಕಾಲಿಂದು ಮೂಳೆ ಮುರಿದ್ಬಿಟ್ಟಿದೆ. ಹಾಂ, ಅದನ್ನು ರಾಡಾಗ್ಬಿಟ್ಟು ಕಟ್ಟಬೇಕು. ಆದ್ರಿಂದ ಅವರು ಒಂದು ಸ್ವಲ್ಪ ದಿನ ನಡ್ಕೊಂಡು ಓಡಾಡೋಕ್ಕಾಗಲ್ಲ ಅನ್ಸುತ್ತೆ.
ಸ್ವಲ್ಪ ದಿನ ಅಂದ್ರೆ ಎಷ್ಟು ದಿನ ಆಗ್ಬೋದು ಡಾಕ್ಟ್ರೇ ಅವ್ರನ್ನ ನಡ್ಕೊಂಡು ಓಡಾಡಕ್ಕೆ?
ಇಷ್ಟೇ ದಿನಕ್ಕೆ ವಾಸಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ಕಣಮ್ಮ. ಅದು ಮೂಳೆ ತುಂಬ ಇದಾಗಿರೋದ್ರಿಂದ, ಫ್ರ್ಯಾಕ್ಚರ್ ಆಗಿರೋದ್ರಿಂದ ಬೇಗ ಹುಷಾರಾಗೋದು ಸ್ವಲ್ಪ ಕಷ್ಟನೇ. ಹಾಂ.
ಅಂದ್ರೆ ಅವ್ರಿಗೆ ಓಡಾಡಕ್ಕಾಗಲ್ವಾ?
ಇಲ್ಲಮ್ಮ, ಸ್ವಲ್ಪ ಒಂದು ತಿಂಗಳು ಮಟ್ಟಿಗೆ ಅವರು ಎದ್ದು ಎಲ್ಲಿಗೂ ಓಡಾಡೋಕ್ಕಾಗಲ್ಲ. ಆಮೇಲೆ ಸ್ವಲ್ಪ ಕಾಲು ಊರ್ಕೊಂಡು ಓಡಾಡೋಕ್ಕೆ ಸ್ಟಿಕ್ ಸಹಾಯದಿಂದ ಓಡಾಡ್ಬೋದು. ಆದರೆ ಮತ್ತೆ ಮೊದಲಿನ ಥರ ಓಡಾಡೋದು ಸ್ವಲ್ಪ ಅನುಮಾನ.
ಅಂದ್ರೆ ಅವರು ಕುಂಟ ಆಗ್ಬಿಡ್ತಾರೆ ಲೈಫ್ ಲಾಂಗು?
ಆದರೂ ಆಗ್ಬೋದು, ಅಥವಾ ಬೇಗ ಚೆನ್ನಾಗಿ ನೋಡಿಕೊಂಡು ಏನಾದ್ರೂ ಚೆನ್ನಾಗಿ ವಿಟಮಿನ್ಸ್ ಎಲ್ಲ ಊಟ ಎಲ್ಲ ಚೆನ್ನಾಗಿ ಮಾಡಿಕೊಂಡು ಆಮೇಲೆ ಆರೈಕೆ ಚೆನ್ನಾಗಿ ಮಾಡಿದ್ರೆ ಹುಷಾರಾಗ್ಬೋದು ಬೇಗನೇ. ಹೇಳೋಕ್ಕಾಗಲ್ಲ ಯಾವುದಕ್ಕೂ, ಆಪ್ರೇಷನ್ ಮಾಡಬೇಕು. ಹಾಂ.
ಹೌದಾ, ಸರಿ ಡಾಕ್ಟ್ರೆ, ಆಪರೇಷನ್ ಮಾಡಿ.
ಅಯ್ಯೋ, ಪರ್ಮನೆಂಟ್ ಕುಂಟ ಆಗ್ತಾನೆ ಅಂತ ಹೇಳ್ತಿದ್ದಾರೆ ಡಾಕ್ಟ್ರು. ಅಯ್ಯಯ್ಯೋ, ಆ ಥರ ಆದ್ರೆ ಏನಪ್ಪ ಮಾಡೋದು? ಡಾಕ್ಟ್ರೇ, ಆಪರೇಷನ್ ಮಾಡ್ಬೇಕಾ ಅವ್ರಿಗೆ?
ಹೌದು, ಆಪ್ರೇಷನ್ಗೆ ರೆಡಿ ಮಾಡ್ಕೊಳ್ಳಿ. ಅವ್ರ ಮನೆಯವರೇನೋ ಬರ್ತಾರಂತೆ, ಇವ್ರ ಹತ್ರ ಒಂದು ಸೈನ್ ಹಾಕ್ಸ್ಕೊಂಡು ಆಪ್ರೇಷನ್ಗೆಲ್ಲ ರೆಡಿ ಮಾಡ್ಕೊಳ್ಳಿ. ಅವ್ರ ಮನೆಯವ್ರು ಬಂದ ತಕ್ಷಣ ಸೈನ್ ಹಾಕ್ಸ್ಕೊಂಡು ಅವರ ಒಪಿನಿಯನ್ ಕೇಳ್ಕೊಂಡು ಆಪ್ರೇಷನ್ನ ಶುರು ಮಾಡಬೇಕು. ಹಾಂ, ಅದು ಸ್ವಲ್ಪ ಜಾಸ್ತಿನೇ ಫ್ರ್ಯಾಕ್ಚರ್ ಆಗಿದೆ, ಅದರಿಂದ ಅವರು ಕಾಲು ಮೊದಲಿನ ಥರ ಆಗೋದು ಅನುಮಾನ ಅನಿಸುತ್ತೆ. ಹಾಂ, ಹೋಗಿ ಬೇಗ ರೆಡಿ ಮಾಡ್ಕೊಳ್ಳಿ.
ಸರಿ ಡಾಕ್ಟರ್. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.